ನಮಸ್ಕಾರ ಸ್ನೇಹಿತರೆ, ಬ್ರಹ್ಮಪುತ್ರ ನದಿಗೆ ಅಡ್ಡಲಾಗಿ ಡ್ಯಾಮ್ ಕಟ್ಟಿ ಜಗತ್ತಿನ ಅತಿದೊಡ್ಡ ಜಲವಿದ್ಯುತ್ ಉತ್ಪಾದನಾ ಘಟಕ ನಿರ್ಮಾಣ ಮಾಡೋಕೆ ಹೊರಟಿರೋ ಚೀನಾ ಈಗ ಅದಕ್ಕಿಂತ ದೊಡ್ಡ ಎನರ್ಜಿ ಪ್ರಾಜೆಕ್ಟ್ಗೆ ಕೈ ಹಾಕ್ತಿದೆ. ಭೂಮಿ ಬಿಟ್ಟು ಬಾಹ್ಯಾಕಾಶದಲ್ಲಿ ವಿದ್ಯುತ್ ಉತ್ಪಾದನಾ ಘಟಕ ನಿರ್ಮಿಸಿ ಅಲ್ಲಿಂದ ಭೂಮಿಗೆ ವಿದ್ಯುತ್ ಹರಿಸೋಕೆ ಪ್ಲಾನ್ ಮಾಡ್ತಿದೆ. ಭೂಮಿಯಿಂದ ವರ್ಷ ಪೂರ್ತಿ ತೆಗೆಯೋ ತೈಲದಿಂದ ಸಿಗುವಷ್ಟು ಶಕ್ತಿಯನ್ನು ಅದೇ ಒಂದು ವರ್ಷದಲ್ಲಿ ಈ ಸ್ಪೇಸ್ ಪವರ್ ಸ್ಟೇಷನ್ ಕೊಡುತ್ತೆ ಅಂತ ಚೈನೀಸ್ ವಿಜ್ಞಾನಿಗಳು ಹೇಳ್ತಿದ್ದಾರೆ. ಹಾಗಾದರೆ ಸ್ಪೇಸ್ನಿಂದ ಭೂಮಿಗೆ ವಿದ್ಯುತ್ ಟ್ರಾನ್ಸ್ಫರ್ ಮಾಡೋಕೆ ಹೇಗೆ ಸಾಧ್ಯ? ಹೈ ಟೆನ್ಷನ್ ವೈರ್ಗಳಿಲ್ಲದೆ, ಪವರ್ ಗ್ರಿಡ್ ಇಲ್ಲದೆ ಕರೆಂಟ್ ಅಲ್ಲಿಂದ ಹೇಗೆ ಇಲ್ಲಿಗೆ ಬರುತ್ತೆ ಭೂಮಿಗೆ? ವಿದ್ಯುತ್ ಉತ್ಪಾದನೆಗೆ ಎಲ್ಲ ಬಿಟ್ಟು ಚೀನಾ ಸ್ಪೇಸ್ಗೆ ಕೈ ಹಾಕ್ತಿರೋದು ಯಾಕೆ? ಎಲ್ಲವನ್ನ ಈ ವೆರಿ ವೆರಿ ಇಂಟ್ರೆಸ್ಟಿಂಗ್ ಸೈನ್ಸ್ ರಿಪೋರ್ಟ್ನಲ್ಲಿ ನೋಡ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡದೆ ನೋಡಿ. Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಬಾಹ್ಯಾಕಾಶದಲ್ಲಿ ಸೋಲಾರ್ ಪವರ್ ಸ್ಟೇಷನ್. ಸ್ನೇಹಿತರೆ, ಬರೋಬ್ಬರಿ ಮೂವತ್ತಾರು ಸಾವಿರ ಕಿಲೋಮೀಟರ್ ಎತ್ತರದ ಜಿಯೋ ಸ್ಟೇಷನರಿ ಆರ್ಬಿಟ್ನಲ್ಲಿ ಸೋಲಾರ್ ಪವರ್ ಸ್ಟೇಷನ್ ನಿರ್ಮಾಣ ಮಾಡೋಕೆ ಚೀನಾ ಪ್ಲಾನ್ ಮಾಡ್ತಿದೆ. ಈ ವಿಚಾರವನ್ನು ಅಲ್ಲಿನ ರಾಕೆಟ್ ಸೈಂಟಿಸ್ಟ್ ಮತ್ತು ಚೈನೀಸ್ ಅಕಾಡೆಮಿ ಆಫ್ ಎಂಜಿನಿಯರಿಂಗ್ನ ಸದಸ್ಯ ಲಾಂಗ್ ಲೆಹಾವ್ ರಿವೀಲ್ ಮಾಡಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಸೇರಿದಂತೆ ಆಲ್ಮೋಸ್ಟ್ ಎಲ್ಲ ಸ್ಯಾಟಲೈಟ್ಗಳು ಕೆಲಸ ಮಾಡ್ತಿರೋದು ಸೋಲಾರ್ ಪವರ್ನಿಂದಲೇ. ಅದೇ ರೀತಿ ಸ್ಪೇಸ್ನಲ್ಲಿ ದೊಡ್ಡ ಗಾತ್ರದಲ್ಲಿ ಸೋಲಾರ್ ಪ್ಯಾನಲ್ಗಳನ್ನು ಹಾಕಿ ವಿದ್ಯುತ್ ಉತ್ಪಾದನೆ ಮಾಡಿ ಭೂಮಿಗೆ ಕಳಿಸೋಕೆ ಚೀನಾ ಮುಂದಾಗಿದೆ. ಹಾಗಂತ ಇದು ಹೊಸ ಕಾನ್ಸೆಪ್ಟ್ ಅಲ್ಲ. America, Japan, France, Germany, Canada ಸೇರಿದಂತೆ ಹಲವು ರಾಷ್ಟ್ರಗಳು ವರ್ಷಗಳಿಂದ ಸ್ಪೇಸ್ ಪವರ್ ಸ್ಟೇಷನ್ ನಿರ್ಮಾಣಕ್ಕೆ ರಿಸರ್ಚ್ ಮಾಡ್ತಿವೆ. ಆದರೆ ಚೀನಾ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಈ ಮಿಷನ್ಗೆ ಬೇಕಾದ ರಾಕೆಟ್ಗಳನ್ನು ರೆಡಿ ಮಾಡೋಕೆ ಶುರು ಮಾಡಿದೆ. ಇಂಧನ ಸೆಕ್ಟರ್ನ ಮ್ಯಾನ್ಹಟನ್ ಪ್ರಾಜೆಕ್ಟ್. ಸ್ನೇಹಿತರೆ, ಮ್ಯಾನ್ಹಟನ್ ಪ್ರಾಜೆಕ್ಟ್ ಅಂದರೆ ನಿಮಗೆಲ್ಲ ಗೊತ್ತಿರಬಹುದು. ಅಮೆರಿಕ ತನ್ನ ಅಣು ವಿಜ್ಞಾನಿ ಓಪನ್ ಹೈಮರ್ ನೇತೃತ್ವದಲ್ಲಿ ಅಣುಬಾಂಬನ್ನು ತಯಾರಿಸಿದ ಪ್ರಾಜೆಕ್ಟ್ ಜಗತ್ತನ್ನು ಬದಲಾಯಿಸಿತು. ಅದೇ ರೀತಿ ಚೀನಾ ತನ್ನ ಈ ಸ್ಪೇಸ್ ಪವರ್ ಸ್ಟೇಷನ್ನ ಇಂಧನ ಸೆಕ್ಟರ್ನ ಮ್ಯಾನ್ಹಟನ್ ಪ್ರಾಜೆಕ್ಟ್ ಅಂತ ಕರೆದುಕೊಳ್ತಿದೆ. ಜಗತ್ತನ್ನೇ ಬದಲಾಯಿಸುತ್ತೆ ಇದು ಅಂತ. ಯಾಕಂದರೆ ಮರುಬಳಕೆ ಇಂಧನ ಕ್ಷೇತ್ರದಲ್ಲಿ ಇಂಥ ಪ್ರಯತ್ನ ಮೊದಲ ಬಾರಿಗೆ ಆಗ್ತಿದೆ ಅಂತ. ಆಗಲೇ ಹೇಳಿದ ಹಾಗೆ ಭೂಮಿಯಲ್ಲಿ ವರ್ಷ ಪೂರ್ತಿ ತೈಲ ತೆಗೆದ್ರೆ ಎಷ್ಟು ಶಕ್ತಿ ಸಿಗುತ್ತೋ ಅಷ್ಟೇ ಶಕ್ತಿ ಇದೊಂದೇ ಒಂದು ಪವರ್ ಸ್ಟೇಷನ್ನಿಂದ ಗಳಿಸಬಹುದು ಅಂತ. ಯಾಕಂದರೆ ಭೂಮಿ ಮೇಲಿನ ಸೋಲಾರ್ ಪಾರ್ಕ್ಗಳಿಗಿಂತ ಸ್ಪೇಸ್ನ ಸೋಲಾರ್ ಪಾರ್ಕ್ ಹತ್ತು ಪಟ್ಟು ಹೆಚ್ಚು ಎಫಿಷಿಯೆಂಟ್ ಆಗಿರುತ್ತೆ. ಅಂದರೆ ಹತ್ತು ಪಟ್ಟು ಹೆಚ್ಚು ವಿದ್ಯುತ್ ಉತ್ಪಾದನೆ ಮಾಡುತ್ತೆ. ಯಾಕೆ ಅಂತ ಮುಂದೆ ನೋಡೋಣ. ಆದರೆ ಇದರ ಬೃಹತ್ ಗಾತ್ರದ ಕಾರಣದಿಂದಾಗಿ ವಿಜ್ಞಾನಿ ಲಾಂಗ್ ಲೆಹಾವ್ ಈ ಪ್ರಾಜೆಕ್ಟನ್ನು ಆಕಾಶದ ತ್ರೀ ಗೋರ್ಜಸ್ ಡ್ಯಾಮ್ ಅಂತ ಕರೆದಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಈಗ ಭೂಮಿ ಮೇಲಿರುವ ಅತಿ ದೊಡ್ಡ ಜಲ ವಿದ್ಯುತ್ ಕೇಂದ್ರ ಈ ತ್ರೀ ಗೋರ್ಜಸ್ ಡ್ಯಾಮ್ ಮೂಲಕ ಚೀನಾ ಮಾಡಿದೆ. ಈಗ ಈ ಡ್ಯಾಮ್ ರೀತಿನೇ ಕಿಲೋಮೀಟರ್ ಗಾತ್ರದಲ್ಲಿ ಸ್ಪೇಸ್ನಲ್ಲಿ ಸೋಲಾರ್ ಪ್ಯಾನೆಲ್ ಹಾಕಿ ಸ್ಪೇಸ್ ಸೋಲಾರ್ ಪವರ್ ಸ್ಟೇಷನ್ ಮಾಡೋಕೆ ಹೊರಟಿದೆ. ಚೀನಾ ತನ್ನ ಲಾಂಗ್ ಮಾರ್ಚ್ ನೈನ್ ಮರುಬಳಕೆ ರಾಕೆಟ್ ಬಳಸಿದಕ್ಕೆ ಬೇಕಾದ ಮೆಟೀರಿಯಲ್ ಸಾಗಿಸುವ ಸಾಧ್ಯತೆ ಇದೆ. ಹಲವು ಲಾಂಚ್ಗಳನ್ನು ಮಾಡಿ ಹಂತ ಹಂತವಾಗಿ ಕಾಂಪೊನೆಂಟ್ಗಳನ್ನು ಸ್ಪೇಸ್ನಲ್ಲಿ ಎಸ್ಟಾಬ್ಲಿಷ್ ಮಾಡೋಕೆ ಚೀನಾ ಪ್ಲಾನ್ ಮಾಡಿಕೊಂಡಿದೆ.
ಸರಿ, ಅಲ್ಲಿಂದ ಭೂಮಿಗೆ ವಿದ್ಯುತ್ತನ್ನು ತರೋದು ಹೇಗೆ? ಮೊದಲನೇದಾಗಿ ಸೋಲಾರ್ ಪ್ಯಾನಲ್ಗಳು ಭೂಮಿಗಿಂತ ಸ್ಪೇಸ್ನಲ್ಲಿ ಹೆಚ್ಚು ಎಫಿಷಿಯೆಂಟ್ ಆಗಿ ಯಾಕಿರ್ತವೆ ಅಂತ ನೋಡ್ಬಿಡೋಣ. ಆಮೇಲೆ ಆ ಪಾಯಿಂಟಿಗೆ ಬರೋಣ ಇನ್ನೊಂದು. ಸ್ನೇಹಿತರೆ, ಭೂಮಿ ಮೇಲೆ ಹಗಲು ರಾತ್ರಿ ಎರಡೂ ಆಗುತ್ತೆ. ವಾತಾವರಣ ಇದೆ, ಮೋಡ, ಮಳೆ, ಗಾಳಿ, ಧೂಳು ಎಲ್ಲ ಇರುತ್ತೆ. ಆದರೆ ಸ್ಪೇಸ್ನಲ್ಲಿ ಇದು ಯಾವುದೂ ಇಲ್ಲ. ರಾತ್ರಿನೇ ಇಲ್ಲ, ಕಂಟಿನ್ಯೂಸ್ ಹಗಲು ಸಿಗೋ ಥರ ನೋಡ್ಕೋಬೋದು, ನಿರಂತರವಾಗಿ ವಿದ್ಯುತ್ ಉತ್ಪಾದನೆ ಮಾಡ್ಬೋದು. ಅಷ್ಟೇ ಅಲ್ಲ, ಭೂಮಿ ಮೇಲಿರೋ ಸೋಲಾರ್ ಪ್ಯಾನಲ್ಗಳಿಗೆ ಬರೋ ಬೆಳಕು ಸಾಕಷ್ಟು ಫಿಲ್ಟರ್ ಆಗಿರುತ್ತೆ. ನಿಮ್ಗೆ ಗೊತ್ತಿರ್ಬೋದು, ಓಝೋನ್ ಪದರ ಸಾಕಷ್ಟು ಅಲ್ಟ್ರಾ ವೈಲೆಟ್ ಕಿರಣಗಳನ್ನು ಫಿಲ್ಟರ್ ಮಾಡಿ ನಮ್ಮನ್ನು ಕಾಪಾಡ್ತಿದೆ. ಅಲ್ಟ್ರಾ ವೈಲೆಟ್ ಕಿರಣಗಳು ನಮಗೆ ಅಪಾಯಕಾರಿ, ಆದರೆ ಸೋಲಾರ್ ಪ್ಯಾನಲ್ಗಳಿಗೆ ಹೆಚ್ಚು ಶಕ್ತಿ ಉತ್ಪಾದನೆಗೆ ಹೆಲ್ಪ್ ಮಾಡ್ತಾವೆ ಅವು. ಸ್ಪೇಸ್ನಲ್ಲಿ ಸೋಲಾರ್ ಪ್ಯಾನಲ್ಗಳಿಗೆ ಅನ್ಫಿಲ್ಟರ್ಡ್ ಸೂರ್ಯನ ಶಕ್ತಿ ಸಿಗುತ್ತೆ. ಇದೇ ಕಾರಣಕ್ಕೆ ಸ್ಪೇಸ್ನಲ್ಲಿ ಬೆಳಕಿನ ಎನರ್ಜಿ ಡೆನ್ಸಿಟಿ ಭೂಮಿಗಿಂತ ಹತ್ತು ಪಟ್ಟು ಜಾಸ್ತಿ ಇರುತ್ತೆ. ಭೂಮಿ ಮೇಲೆ ದೊಡ್ಡ ದೊಡ್ಡ ಸೋಲಾರ್ ಪ್ಯಾನಲ್ಗಳು ಉತ್ಪಾದಿಸೋ ಶಕ್ತಿಯನ್ನು ಸ್ಪೇಸ್ನಲ್ಲಿ ಸಣ್ಣ ಪ್ಯಾನಲ್ಗಳೇ ಉತ್ಪಾದಿಸಿಬಿಡ್ತವೆ. ಈ ವಿದ್ಯುತ್ತನ್ನು ಭೂಮಿಗೆ ಕಳಿಸೋ ವಿಧಾನಕ್ಕೆ ಬರೋಣ ಈಗ. ವಿಧಾನ ಅನ್ನೋದಕ್ಕಿಂತ ಅಡ್ವಾನ್ಸ್ಡ್ Wireless Technology, ಮೈಕ್ರೋವೇವ್ ಹಾಗೂ ಲೇಸರ್ ಟೆಕ್ನಾಲಜಿ ಬಳಸಿ ವೈರ್ ಇಲ್ಲದೆ ವಿದ್ಯುತ್ ರವಾನೆ ಮಾಡೋಕೆ ಸಾಧ್ಯ ಇದೆ. ಅಂದರೆ ನಾವು ವೈಫೈ ಬಳಸ್ತೀವಲ್ಲ, ಅದೇ ರೀತಿ ಕರೆಂಟನ್ನು ವೈಫೈ ರೀತಿ ಬಳಸೋಕೆ ಅವಕಾಶ ಇದೆ. ಈ ರಿಪೋರ್ಟ್ ನೋಡಿ, ಕೆನಡಾ ಈಗ ಆಲ್ರೆಡಿ ತನ್ನ ಮ್ಯಾಪಲ್ ಎಕ್ಸ್ಪೆರಿಮೆಂಟ್ ಮೂಲಕ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಲೇಸರ್ ಬಳಸಿ ಸ್ಪೇಸ್ನಿಂದ ಭೂಮಿಗೆ ವಿದ್ಯುತ್ ಕಳಿಸಿದೆ. ಸ್ಪೇಸ್ನಲ್ಲಿ ಉತ್ಪಾದನೆಯಾದ ಸೋಲಾರ್ ಪವರನ್ನು ಲೇಸರ್ ಡಿವೈಸ್ ಬಳಸಿ ಲೇಸರ್ ಕಿರಣಗಳಾಗಿ ಕನ್ವರ್ಟ್ ಮಾಡಲಾಗುತ್ತೆ. ನಂತರ ಭೂಮಿ ಕಡೆಗೆ ಆ ಲೇಸರ್ ಕಿರಣಗಳನ್ನು ಕಳಿಸಲಾಗುತ್ತೆ. ನಿಮ್ಗೆ ಗೊತ್ತಿರ್ಬೋದು, ಲೇಸರ್ ಕಿರಣಗಳು ಅಲ್ಟ್ರಾ ವೈಲೆಟ್ ರೀತಿ ಅಪಾಯಕಾರಿದೆ. ಈ ರೀತಿ ರಿಸ್ಕ್ ಅವಾಯ್ಡ್ ಮಾಡೋಕ್ಕೆ ಮನುಷ್ಯರಿಗೆ ಹಾಗೂ ಪ್ರಾಣಿಗಳಿಗೆ ಕಡಿಮೆ ಅಪಾಯ ಉಂಟು ಮಾಡಬಹುದಾದಂಥ ವೇವ್ ಲೆಂತ್ ಮೂಲಕ ಲೇಸರ್ ಕಳಿಸಲಾಗುತ್ತೆ. ಸ್ಪೇಸ್ನಲ್ಲಿರೋ ಅಡ್ವಾನ್ಸ್ ಟಾರ್ಗೆಟ್ ಸಿಸ್ಟಮ್ಸ್ ಈ ಲೇಸರ್ ಬೆಳಕು ಸರಿಯಾಗಿ ಭೂಮಿ ಮೇಲಿರೋ ಗ್ರೌಂಡ್ ಸ್ಟೇಷನ್ಗಳಿಗೆ ಹೋಗುವಂತೆ ನೋಡ್ಕೊಳ್ಳುತ್ತೆ. ಗ್ರೌಂಡ್ ಸ್ಟೇಷನ್ ಅಂದರೆ ಸ್ಪೇಸ್ನಿಂದ ಬರೋ ಲೇಸರ್ ಬೆಳಕನ್ನು ರಿಸೀವ್ ಮಾಡ್ಕೊಳ್ಳೋ ಸ್ಟೇಷನ್ಸ್. ಇಲ್ಲಿ ಸೋಲಾರ್ ಪಾರ್ಕ್ಗಳ ರೀತಿಯೇ ಸಾವಿರಾರು ಆ್ಯಂಟೆನಾಗಳ ಪಾರ್ಕ್ ಇರುತ್ತೆ. ಈ ಆ್ಯಂಟೆನಾಸಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ತರಂಗಗಳನ್ನು ವಿದ್ಯುತ್ತಾಗಿ ಕನ್ವರ್ಟ್ ಮಾಡೋ ರೆಕ್ಟಿಫೈಯರ್ಗಳಿರ್ತವೆ. ಸೊ ಈ ರೆಕ್ಟಿಫೈಯರ್ಗಳು ಲೇಸರ್ ಬೆಳಕನ್ನು ವಾಪಸ್ ವಿದ್ಯುತ್ತಾಗಿ ಕನ್ವರ್ಟ್ ಮಾಡ್ತವೆ. ರೆಕ್ಟಿಫೈಯರ್ಸ್ ಇರೋದ್ರಿಂದಲೇ ಈ ಆ್ಯಂಟೆನಾಗಳನ್ನು ರೆಕ್ಟೇನಾ ಅಂತ ಕೂಡ ಕರೆಯಲಾಗುತ್ತೆ. ಇನ್ನು ಮೈಕ್ರೋವೇವ್ ಬಳಸಿ ವಿದ್ಯುತ್ ಟ್ರಾನ್ಸ್ಫರ್ ಮಾಡೋದು ಹೇಗೆ ಅಂತ ನೋಡೋದಾದ್ರೆ, ಮೊದಲಿಗೆ ಸ್ಪೇಸ್ನಲ್ಲೇ ಸೋಲಾರ್ ಎನರ್ಜಿಯನ್ನು ನಿರ್ದಿಷ್ಟ ವೇವ್ ಲೆಂತ್ನ ಮೈಕ್ರೋವೇವ್ ಆಗಿ ಕನ್ವರ್ಟ್ ಮಾಡಿ ಭೂಮಿಗೆ ಕಳಿಸಲಾಗುತ್ತೆ. ವೇವ್ ಲೆಂತ್ ಸಾಮಾನ್ಯವಾಗಿ ಎರಡು ಪಾಯಿಂಟ್ ನಾಲ್ಕು ಐದು ಗಿಗಾ ಹರ್ಟ್ಸ್ನಿಂದ ಐದು ಪಾಯಿಂಟ್ ಎಂಟು ಗಿಗಾ ಹರ್ಟ್ಸ್ ಒಳಗಿರುತ್ತೆ. ಯಾಕಂದರೆ ಈ ವೇವ್ ಲೆಂತ್ನ ಮೈಕ್ರೋವೇವ್ ವಾತಾವರಣಕ್ಕೆ ಎಂಟ್ರಿ ಕೊಟ್ಟಾಗ ಹೆಚ್ಚು ಶಕ್ತಿ ಕಳ್ಕೊಳ್ಳಲ್ಲ. ನಿಮಗೆ ಗೊತ್ತಿರಲಿ, ಲೇಸರ್, ಮೈಕ್ರೋವೇವ್ ಸೇರಿದಂತೆ ಯಾವುದೇ ಕಿರಣಗಳು ವಾತಾವರಣಕ್ಕೆ ಎಂಟ್ರಿ ಕೊಟ್ಟಾಗ ಶಕ್ತಿ ಕಳ್ಕೊಳ್ತವೆ, ಚೂರು ದಿಕ್ಕನ್ನು ಬದಲಾಯಿಸ್ತವೆ. ಹಾಗಾಗಿ ಹೆಚ್ಚು ಎನರ್ಜಿ ಲಾಸ್ ಆಗದೇ ಇರೋ ವೇವ್ ಲೆಂತನ್ನು ಬಳಸಲಾಗುತ್ತೆ. ಇನ್ನು ಲೇಸರ್ ರೀತಿ ಮೈಕ್ರೋವೇವ್ಗಳನ್ನು ಕೂಡ ಗ್ರೌಂಡ್ ಸ್ಟೇಷನ್ನಲ್ಲಿರೋ ರೆಕ್ಟೇನಾಗಳು ರಿಸೀವ್ ಮಾಡಿಕೊಂಡು ವಿದ್ಯುತ್ತಾಗಿ ಕನ್ವರ್ಟ್ ಮಾಡ್ತವೆ. ಈ ವಿದ್ಯುತ್ತನ್ನು ನೇರವಾಗಿ ಪವರ್ ಗ್ರಿಡ್ಗೆ ಕನೆಕ್ಟ್ ಮಾಡಿ ನೇರವಾಗಿ ಮನೆ, ಕೈಗಾರಿಕೆಗಳಿಗೆ ವಿದ್ಯುತ್ ಹರಿಸಲಾಗುತ್ತೆ.
Direct space to home. ಎಷ್ಟು ಖರ್ಚಾಗುತ್ತೆ ಸ್ನೇಹಿತರೆ? ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ನಿರ್ಮಾಣಕ್ಕೆ ಸುಮಾರು ನೂರೈವತ್ತು ಬಿಲಿಯನ್ ಡಾಲರ್ ಅಂದರೆ ಆಲ್ಮೋಸ್ಟ್ ಹದಿಮೂರು ಲಕ್ಷ ಕೋಟಿ ರೂಪಾಯಿ ಖರ್ಚಿನ ಅಂದಾಜಿದೆ. ಮೇಂಟೆನೆನ್ಸ್ಗೂ ಪ್ರತಿ ವರ್ಷ ಸಾವಿರಾರು ಕೋಟಿ ಖರ್ಚಾಗುತ್ತೆ. ಸ್ಪೇಸ್ ಪವರ್ ಸ್ಟೇಷನ್ಗಳಿಗೂ ಇದೇ ರೀತಿ ಬೃಹತ್ ಹೂಡಿಕೆನೂ ಬೇಕು. ಜೊತೆಗೆ ಸ್ಪೇಸ್ ಪವರ್ ಸ್ಟೇಷನ್ ನಿರ್ಮಾಣದಲ್ಲಿ ಸಾಕಷ್ಟು ಚಾಲೆಂಜಸ್ ಇವೆ. ಲೇಸರ್ ಹಾಗೂ ಮೈಕ್ರೋವೇವ್ ನೇರವಾಗಿ ಗ್ರೌಂಡ್ ಸ್ಟೇಷನ್ಗಳಿಗೆ ಹೋಗೋ ರೀತಿಯಲ್ಲಿ ಡೈರೆಕ್ಟ್ ಮಾಡಬೇಕು. ಆ ಅಲೈನ್ಮೆಂಟ್ ಸರಿ ಇರಬೇಕು. ಅಲ್ಲದೆ ಕಿರಣಗಳು ವಾತಾವರಣಕ್ಕೆ ಎಂಟ್ರಿ ಕೊಟ್ಟಾಗ ಹೆಚ್ಚು ಲಾಸ್ ಆಗದಂಥ ಟೆಕ್ನಾಲಜಿ ಇನ್ನಷ್ಟು ರಿಸರ್ಚ್ ಆಗಬೇಕು. ಈ ಟೆಕ್ನಾಲಜಿ ಎಲ್ಲ ಇನ್ನೂ ಅಭಿವೃದ್ಧಿ ಹಂತದಲ್ಲಿವೆ. ಜೊತೆಗೆ ಅಷ್ಟೇ ಖರ್ಚಾಗುತ್ತೆ. ನೂರಾರು ರಾಕೆಟ್ಗಳನ್ನು ಲಾಂಚ್ ಮಾಡಿ ಜೋಡಿಸಬೇಕಾಗಿರೋದ್ರಿಂದ ತುಂಬಾ ಟೈಮ್ ಕನ್ಸ್ಯೂಮಿಂಗ್ ಪ್ರಾಸೆಸ್. ಇದೇ ಕಾರಣಕ್ಕೆ ಚೈನಾ, ಅಮೆರಿಕದಂಥ ಘಟಾನುಘಟಿಗಳೇ ಇನ್ನು ಸ್ಪೇಸ್ ಪವರ್ ಪ್ಲಾಂಟ್ ನಿರ್ಮಾಣ ಮಾಡೋಕೆ ಆಗಿಲ್ಲ. ಎಲಾನ್ ಮಸ್ಕ್ ಇತ್ತೀಚೆಗೆ ವಿಲೋ ಚಿಪ್ ಬಗ್ಗೆ ಮಾತನಾಡುವಾಗ ಸೂರ್ಯನ ಸುತ್ತ ಸೋಲಾರ್ ಪ್ಯಾನೆಲ್ಸ್ ಹಾಕಿ ಸೂರ್ಯನ ಕಂಪ್ಲೀಟ್ ಎನರ್ಜಿಯನ್ನು ಹಾರ್ವೆಸ್ಟ್ ಮಾಡ್ಕೊಳ್ಳೋ ಟೆಕ್ನಾಲಜಿ ಬಗ್ಗೆ ಡಿಸ್ಕಸ್ ಮಾಡಿದ್ರು. ಆದರೆ ಸ್ಟಾರ್ಲಿಂಕ್ ಕಡೆಯಿಂದಾಗಲಿ ಖುದ್ದು ಮಸ್ಕ್ ಅವರ ಬಾಯಿಂದಾಗಲಿ ಸ್ಪೇಸ್ ಪವರ್ ಸ್ಟೇಷನ್ ನಿರ್ಮಾಣದ ವಿಚಾರ ಡೀಟೇಲ್ ಆಗಿ ಡಿಸ್ಕಷನ್ಗೆ ಬಂದಿಲ್ಲ. ಆದರೆ ಇತ್ತೀಚೆಗೆ ಸಿಕ್ಸ್ ಜನರೇಷನ್ ಫೈಟರ್ ಜೆಟ್ ಹಾರಿಸಿ ಜಗತ್ತಿಗೆ ಶಾಕ್ ಕೊಟ್ಟಿರೋ ಚೀನಾ ಸ್ಪೇಸ್ ಪವರ್ ಸ್ಟೇಷನ್ಗೂ ಕೈ ಹಾಕಿ ಇನ್ನೊಂದು ಶಾಕ್ ಕೊಡ್ತಾ ಇದೆ. ಚೈನೀಸ್ ವಿಜ್ಞಾನಿಗಳು ಇದ್ರ ಬಗ್ಗೆ ಓಪನ್ ಆಗಿ ಮಾತನಾಡ್ತಿರೋದು ಈ ಕುತೂಹಲವನ್ನು ಇನ್ನಷ್ಟು ಜಾಸ್ತಿ ಮಾಡಿಸಿದೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬಹುದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬಹುದು, ಜಾಯಿನ್ ಕೂಡ ಆಗ್ಬೋದು.